ಇವತ್ತಿನ ಸ್ಪೆಷಲ್, ಕರಾವಳಿಯ ಸ್ಪೆಷಲ್ ಮಳೆಗಾಲದ್ದು ತೊಜಂಕಿದ್ದು ದೋಸೆ ಮಾಡ್ತಾ ಇದ್ದೇನೆ. ತೊಜಂಕ್ ಅಂದರೆ ಟೋರಾ ಲೀವ್ಸ್ ಹೇಳ್ತೇವೆ, ಅದೇ ರೀತಿ ತಗತೆ ಸೊಪ್ಪು, chagathe ಸೊಪ್ಪು ಅಂತ ಹೇಳ್ತೇವೆ, ತೈಕಿಳೋ ಅಂತ ನಮ್ಮ ಕೊಂಕಣಿಯಲ್ಲಿ ನಾವು ಹೇಳ್ತೇವೆ. ಹಾಗೆ ಇದ್ರದೊಂದು ದೋಸೆ ಮಾಡ್ತಾ ಇದ್ದೇನೆ, ಖಾರವಾದ ದೋಸೆ, ತುಂಬ ಸೂಪರ್ ಆಗಿರ್ತದೆ. ಗಂಜಿ ಊಟಕ್ಕಂತೂ ಹೇಳಿ ಮಾಡಿದ ದೋಸೆ, ಇಲ್ಲ ದಾಳಿ ತೋವೆ ಜೊತೆಯೂ ಊಟ ಮಾಡ್ಬೋದು ಇದನ್ನು ತಗೊಂಡು. ಈ ಸೊಪ್ಪಿನಿಂದ ಡಾಂಗರ್ ಅಂದರೆ ಅಂಬಡೆ ಮಾಡ್ತೇವೆ, ಅದೇ ರೀತಿ ಫ್ರಿಟರ್ಸ್ ಅಂತ ಹೇಳ್ಬೋದು. ಹಾಗೆ ಚಟ್ನಿ ಮತ್ತು ಇದ್ರದ್ದು ಸಾರು ಕಡಿಯೆಲ್ಲ ನಾನು ಆಲ್ರೆಡಿ ಇದು ಅಂಬಡೆ ಡಾಂಗರ್ ಇದರ ರೆಸಿಪಿನೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. sannapolo ಒಂದು ಬಾಕಿ ಇತ್ತು, ಹಾಗೆ ಅದನ್ನು ಮಾಡ್ತಾ ಇರುವಂಥದ್ದು. ಇದರ ಜೊತೆ ಹಲಸಿನಕಾಯಿ ಬೀಜ ಹಾಕಿ ಸುಕ್ಕ ಕೂಡ ಮಾಡಿದರೆ ಅದ್ಭುತವಾಗಿರ್ತದೆ, ತುಂಬಾ ಸಖತ್ತಾಗಿರ್ತದೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಂಬಾ ಸಿಂಪಲ್ ಆದ ರೆಸಿಪಿ, ಆರೋಗ್ಯಕರವಾದ ರೆಸಿಪಿ, ನಮ್ಮ ಹಿರಿಯರು ಮಾಡ್ತಿದ್ದಂಥ ಒಂದು ಅಡಿಗೆ. ಅದನ್ನು ಇವಾಗಲೇ ನಾವು ಮಾಡ್ಕೊಂಡು ಮುಂದೆ ನೆಕ್ಸ್ಟ್ ಜನ್ರೇಷನ್ಗೆ ತಿಳಿಸೋದಕ್ಕೋಸ್ಕರ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ, Kinis Vasari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. chagathe ಸೊಪ್ಪಿನ ದೋಸೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ಗ್ಲಾಸಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ದೋಸೆ ಅಕ್ಕಿಗೆ ಗಟ್ಟಿ ಒಂದು ಹಿಡಿಯಷ್ಟು ತೊಗರಿಬೇಳೆಯನ್ನು ಹಾಕಬೇಕು. ಹಾಗೆ ಇದನ್ನು ಹಾಕಿ ದೋಸೆ ಮಾಡಿದರೆ ತುಂಬ ಕ್ರಿಸ್ಪಿ ಆಗಿರ್ತದೆ, ಸಾಫ್ಟ್ ಆಗಿರ್ತದೆ, ಮತ್ತು ತುಂಬ ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ. ತುಂಬ ಹಾರ್ಡ್, ತಣಿದ ಮೇಲೆ ಕೂಡ ಗಟ್ಟಿ ಎಲ್ಲ ಆಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ಇದನ್ನು 2 ಗಂಟೆಗಳ ಕಾಲ ನೆನೆಸಿ. ಒಂದು ಗ್ಲಾಸ್ ದೋಸೆ ಅಕ್ಕಿಗೆ ಒಂದು ಹಿಡಿಯಷ್ಟು ತೊಗರಿಬೇಳೆ. ಫ್ರೆಂಡ್ಸ್, chagathe ಸೊಪ್ಪಂದರೆ ಇದೆ. ಇದರ ಗಿಡಗಳು ತುಂಬ ಸಣ್ಣ ಸಣ್ಣದಾಗಿರ್ತದೆ. ಅದೇ ರೀತಿ ತುಂಬ ಮಳೆಗಾಲದಲ್ಲಿ ಎಲ್ಲ ಕಡೆ ಸಾಮಾನ್ಯವಾಗಿ ರೋಡ್ ಸೈಡಲ್ಲಿ ಎಲ್ಲ ತೋಟದಲ್ಲೆಲ್ಲ ಸಣ್ಣ ಸಣ್ಣ ಗಿಡಗಳು ಈ ರೀತಿ ಎಲೆಗಳದ್ದು ಕಂಡು ಬರ್ತಾ ಇರ್ತದೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆ, ಹೈಲಿ ಐರನ್ ಕಂಟೆಂಟ್ ಇದೆ. ಅದೇ ರೀತಿ ಲಿವರ್ ಡಿಸಾರ್ಡರ್ಸ್ ಎಲ್ಲ ಆದವರಿಗೆ ಇದೆಲ್ಲ ತುಂಬಾ ಒಳ್ಳೇದು ಹೇಳ್ತಾರೆ. ಮಳೆಗಾಲದಲ್ಲಿ ಆವಾಗವಾಗ ಸರ್ವೇ ಸಾಮಾನ್ಯ ಎಲ್ಲರಿಗೂ ಆಗುವಂಥ ಶೀತ, ಕೆಮ್ಮು, ಕಫ, ಜ್ವರ, ಹಾಗೆ ಅದಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಈಗ 2 ಗಂಟೆ ನಂತರ ಅಕ್ಕಿ ಮತ್ತು ತೊಗರಿಬೇಳೆ ಒಳ್ಳೆ ನೆಂದಿದೆ. ಇನ್ನು ಮಸಾಲೆಗೆ ಹೇಳೋದಾದರೆ ಒಂದು ಊರ ಮೆಣಸು ಒಂದು 7ರಿಂದ 8 ತಗೊಂಡಿದ್ದೇನೆ. ಹಾಗೆ ಬ್ಯಾಡಗಿ ಮೆಣಸು ಹುರಿದದ್ದು, ಇದು ಕೂಡ ಒಂದು 8ರಿಂದ 10 ಇದೆ. ಅದೇ ರೀತಿ ತೆಂಗಿನಕಾಯಿಯ ಒಂದು ಭಾಗ, ಒಂದು ಗಡಿಯಷ್ಟು ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಅರಶಿನ, ಅದೇ ರೀತಿ ಇಂಗು, ಇದಿಷ್ಟರ ಜೊತೆಗೆ ನೆನೆಸಿದಂಥ ಅಕ್ಕಿ ಮತ್ತು ತೊಗರಿಬೇಳೆ ಅದನ್ನು ಕೂಡ ಚೆಂದ ಮಾಡಿ ತೊಳೆದು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗಿನ ಮಸಾಲೆ ಕೂಡ ಮಾಡ್ಕೊಳ್ಬೋದು, ಇಲ್ಲ ಮೀಡಿಯಮಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ರವ ರವ ಅಂದರೆ ತುಂಬ ರವ ರವ ಅಲ್ಲ, ಮೀಡಿಯಮಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಮಿಕ್ಸಿ ಜಾರಿಗೆ ಇದನ್ನು ಇವಾಗ ಹಾಕ್ತಾ ಇದ್ದೇನೆ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದೇ ರೀತಿ ರುಬ್ಕೊಂಡು ಬನ್ನಿ. ಆಮೇಲೆ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಸೇರಿಸಿ ಇನ್ನೊಮ್ಮೆ ನಯವಾಗಿ ರುಬ್ಬಿದರೆ ಮಸಾಲೆ ರೆಡಿ ಆಗ್ತದೆ ನಮ್ಮದು. ಇವಾಗ ಹಿಟ್ಟು, ಇದು ಮಸಾಲೆ ಅಂತ ಹೇಳೋದಕ್ಕಿಂತ ಹಿಟ್ಟು ಅಂತ ಹೇಳ್ಬೋದು ದೋಸೆದ್ದು. ಹಾಗೆ ಇದೀಗ ರೆಡಿಯಾಗಿದೆ. ಉಪ್ಪು ಹಾಕಿ ಇನ್ನೊಮ್ಮೆ ರುಬ್ಕೊಂಡೆ. ಇದನ್ನಿವಾಗ ನಾವು ಬಿಡಿಸಿಟ್ಟ ಸೊಪ್ಪಿದೆಯಲ್ವ, ಅದರಲ್ಲಿ ಕಡ್ಡಿ ಕಡ್ಡಿ ಎಲ್ಲ ಇರ್ತದೆ. ಹಾಗೆ ಅದನ್ನು ಚಂದ ಒಂದೇ ಒಂದು ಕಡ್ಡಿ ಕೂಡ ಏನಿಲ್ಲದೆ ಬಿಡಿಸಿ ಇಟ್ಟು ಚಂದ ಮಾಡಿ ತೊಳೆದು ಇಡಬೇಕು. ತೊಳೆದು ನೀರು ಇಳಿಲಿಕ್ಕೆ ಒಂದರಲ್ಲಿ ಹಾಕಿಟ್ಟರೆ ಆಮೇಲೆ ಕಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗೆ ಇದನ್ನು ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಚಿಕೊಳ್ತಾ ಇದ್ದೇನೆ. ನಾವು ಇದೇ ಥರ ನಮ್ಮ ಹಲವಾರು ಸೊಪ್ಪಿನ ದೋಸೆ ಮಾಡ್ಬೋದು. ಮೆಂತ್ಯ ಸೊಪ್ಪಲ್ಲಿ ಮಾಡ್ಬೋದು, ಅದೇ ರೀತಿ ನುಗ್ಗೆ ಸೊಪ್ಪಿದ್ದು ಮಾಡ್ಬೋದು, ಪಾಲಕ್ ಸೊಪ್ಪಿದ್ದು ಮಾಡ್ಬೋದು. ಹೀಗೆ ಚಂದ ಮಾಡಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಿಟ್ಟು ಸೇಮ್ ಇದೇ ಮಾಡ್ಬೋದು. ಮತ್ತು ಇದಕ್ಕೆ ಈರುಳ್ಳಿ ಬೇಕಾದವರು ಹಾಕ್ಕೊಳ್ಳಿ, ಏನಿದಿಲ್ಲ. ನಾವು ಈರುಳ್ಳಿ ಹಾಕದೇ ಮಾಡೋದು ತುಂಬ ಚೆನ್ನಾಗಿರ್ತದೆ. ಹಾಗೆ ಮೊನ್ನೆ ಯೂಟ್ಯೂಬ್ GSBಯಲ್ಲಿ ನಾನಲ್ಲಿ ಮಂಗಳೂರಿಗೆ ಹೋದಾಗ ಕೂಡ ಇದೇ ರೆಸಿಪಿ ಮಾಡಿದ್ದೆ. ಹಾಗೆ ಈರುಳ್ಳಿ ಹಾಕದೇ ಮಾಡಿದ್ದೆ, ತುಂಬ ಸೂಪರಾಗಿತ್ತು ದೋಸೆ. ಅಂದರೆ ಒಳ್ಳೆ ಕ್ರಿಸ್ಪಿಯಾಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅತ್ಯದ್ಭುತವಾಗಿತ್ತು. ಹಾಗೆ ರುಬ್ಬಿಕೊಂಡ ಮಸಾಲೆಯನ್ನು ಇವಾಗ ಈ ಸಣ್ಣ ಸಣ್ಣದಾಗಿ ಹೆಚ್ಚಿಕೊಂಡಂಥ ಈ chagathe ಸೊಪ್ಪಲ್ಲಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು ಬೇಕಾದರೆ ಈ ಟೈಮಲ್ಲಿ ನೋಡಿ, ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಬೋದು, ಹಾಗೇನಿಲ್ಲ. ಇವಾಗ ಚೆಂದ ಮಾಡಿ ಮಿಕ್ಸ್ ಮಾಡಿದ ಮೇಲೆ ಒಳ್ಳೆ ಹಸಿರು ಹಸಿರಾಗಬೇಕು, ಕೆಂಪು ಕೆಂಪು ಇರ್ತದಲ್ವ, ಆದರೆ ಹಸಿರು ಹಸಿರಾದರೆ ಅದು ತುಂಬ ಸೊಪ್ಪು ತುಂಬ ಇರಬೇಕು, ಆಗಲೇ ಕ್ರಿಸ್ಪಿನೆಸ್ ಬರುವಂಥದ್ದು ಮತ್ತು ತುಂಬ ಟೇಸ್ಟಿ ಆಗುವಂಥದ್ದು ಕೂಡ. ಹಾಗೆ ನೋಡಿ, ಇಷ್ಟು ಇವಾಗ ಹಸಿರು ಹಸಿರಾಗಿದೆ ಅಲ್ಲ, ಕೆಂಪಿದ್ದದ್ದು. ಇನ್ನು ದೋಸೆ ಕಾಯಿಸಲಿಕ್ಕೆ ಹಿಟ್ಟು ರೆಡಿಯಾಗಿದೆ, ದೋಸೆ ಕಾಯಿಸೋಣ. ದೋಸೆ ಕಾಯಿಸಬೇಕಾದ್ರೆ ಹಿಟ್ಟನ್ನು ನೋಡಿ ಈ ರೀತಿ ಸೌಟೆಯಲ್ಲಿ ಕೂಡ ಹಾಕಿ ಸ್ಪ್ರೆಡ್ ಮಾಡ್ಬೋದು, ಇಲ್ಲ ಕೈಯಲ್ಲೇ ಒಂದೊಂದು ಹಿಡಿ ತೆಗೆದು ಹಾಗೆ ಕೂಡ ಮಾಡ್ಬೋದು. ನಾನು ಕೈಯಲ್ಲೇ ಹಾಕ್ತಾ ಇದ್ದೇನೆ. ಇವಾಗ ದೋಸೆ ಹೆಂಚಿಗೆ ನಾನು ಆ್ಯಸ್ ಯೂಶುವಲ್ ಯಾವಾಗಲೂ ಹೇಳ್ತಾ ಇರ್ತೇನೆ, ಚೆನ್ನಾಗಿ ಹೇಳ್ಬೇಕಂದ್ರೆ ಪ್ಯೂರ್ ಆದ ಎಳ್ಳೆಣ್ಣೆಯನ್ನೇ ಹಚ್ಚಿ ಅಂತೇಳಿ. ಹಾಗೆ ಅದನ್ನೇ ಹಚ್ಚಿ ಒಂದು ಹಿಡಿಯಷ್ಟು ಈ ಹಿಟ್ಟನ್ನು ತೆಗೆದು ಹಾಗೆ ಚೆಂದ ಮಾಡಿ ರೊಟ್ಟಿ ರೊಟ್ಟಿ ತಟ್ಟಿದ ಹಾಗೆ ನಾನಿಲ್ಲಿ ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ ದೋಸೆಯನ್ನು. ಹಾಗೆ ಇದು ಚೆಂದ ಕಾಯಬೇಕು, ಒಳ್ಳೆ ರೋಸ್ಟ್ ಆಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟರೆ ಅಲ್ಲಿ ಚೆಂದ ಕಾಯ್ತದೆ ಇದು. ಹಾಗೆ ಈಗ ಸ್ಪ್ರೆಡ್ ಎಲ್ಲ ಮಾಡಿ ಆಯಿತು. ಇದಕ್ಕೊಂದು ಮುಚ್ಚಳ ಮುಚ್ಚಲೇಬೇಕಾಯ್ತಾ. ಮುಚ್ಚಳ ಮುಚ್ಚಿ ಆಮೇಲೆ ತೆಗೆದ ಮೇಲೆ ಸ್ವಲ್ಪ ಹಸಿ ಹಿಟ್ಟಿದೆ ಇನ್ನೂ ಕೂಡ, ಆದರೆ ಇವಾಗಲೇ ನಾನು ಒಂದು ಸ್ಪೂನಷ್ಟು ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಇನ್ನೊಂದು ಸೈಡ್ ಇದನ್ನು ಮಗಚಿ ಹಾಕ್ತೇನೆ. ಆಗ ಎರಡೂ ಸೈಡ್ ಕೂಡ ಒಳ್ಳೆ ರೋಸ್ಟ್ ಆಗಿ ಕಾಯ್ತದೆ. ಹಾಗೆ ಇದನ್ನು ಇವಾಗ ಮಗಚಿ ಹಾಕುವ. ನೋಡಿ, ಎಳ್ಳೆಣ್ಣೆ ಹಚ್ಚೋದ್ರಿಂದ ಅದೇ ನೀವು ಮೇಂಟೈನ್ ಮಾಡಿದರೆ ನಿಮ್ಮ ದೋಸೆ ಹೆಂಚಲ್ಲಿ ನೀವು ಯಾವ ದೋಸೆ ಮಾಡಿ ಎಷ್ಟೇ ಹೇಳದ್ದು ಏನೇ ಮಾಡಿ ಖಂಡಿತ ಎದ್ದೇಳ್ತದೆ ಅದು. ಹಾಗೆ ಪ್ರತಿ ದೋಸೆ ಮಾಡಿದ ಮೇಲೆ ಸಹ ಪ್ರತಿ ಸಲ ಕೂಡ ದೋಸೆ ಎಲ್ಲ ಆದಮೇಲೆ ಹೆಂಚನ್ನು ತೆಗೆದಿಡುವ ಸಮಯದಲ್ಲಿ ಸಹ ಅದಕ್ಕೆ ಎಳ್ಳೆಣ್ಣೆ ಹಚ್ಚಿಯೇ ಇಡಬೇಕು. ನೀವು ಸಾಬೂನು ನೀರಲ್ಲಿ ತೊಳಿಬೇಡಿ, ಎಳ್ಳೆಣ್ಣೆ ಹಚ್ಚಿಯೇ ಇಡಿ. ಆಮೇಲೆ ಬೇಕಾದರೂ ಯೂಸ್ ಮಾಡುವಾಗ ಸಾಬೂನು ನೀರಲ್ಲಿ ತೊಳೆದು ಯೂಸ್ ಮಾಡಿದರೂ ಆಗ್ತದೆ. ಹಾಗೆ ಇವಾಗ ನೆಕ್ಸ್ಟ್ ಇನ್ನೊಂದು ದೋಸೆ ಹಾಕ್ತಾ ಇದ್ದೇನೆ. ನೀವು ನೋಡಿರ್ಬೋದು, ರೋಸ್ಟ್ ಆದ ಸೂಪರ್ ಆದ ದೋಸೆ ರೆಡಿಯಾಗಿದೆ. ಕ್ರಿಸ್ಪಿ ಕ್ರಿಸ್ಪಿ. ಒಂದು ಬಟ್ಲು ಗಂಜಿ ಇಟ್ಟರೆ ಅದಕ್ಕೆ ತುಪ್ಪ ಮತ್ತು ಉಪ್ಪು ಹಾಕಿದರೆ ಈ ದೋಸೆ ಒಂದಿದ್ರೆ ಸಾಕು, ಸೈಡಲ್ಲಿ ಊಟ ಖಾಲಿ, ಅಷ್ಟು ಸಖತ್ತಾಗಿರುವಂಥ ದೋಸೆ. ಖಂಡಿತ ನೀವು ಇದೇ ಸೊಪ್ಪು ಬೇಕಂತಿಲ್ಲ, ಯಾವುದೇ ಸೊಪ್ಪನ್ನು ಬಳಸಿ. ಇದು ನುಗ್ಗೆ ಸೊಪ್ಪು ಅಷ್ಟೇ, ಹಿಮೋಗ್ಲೋಬಿನ್ ಎಲ್ಲ ತುಂಬ ಸಿಗುತ್ತೆ ಅದರಲ್ಲಿ, ಅದು ಕೂಡ ಒಳ್ಳೆ ಐರನ್ ಕಂಟೆಂಟ್ ಫುಡ್ ಅಂತ ಹೇಳ್ಬೋದು, ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರ್ತದೆ. ಅದು ಸಿಕ್ಕಿದ್ರೂ ಮಾಡಿ ಆಯಿತಾ. ಓಕೆ ನೋಡಿ, ಈಗ ಸೂಪರ್ ಆದಂಥ ಕ್ರಿಸ್ಪಿ ಆದಂಥ ತುಂಬ ಚೆನ್ನಾಗಿ ರುಚಿಕರವಾದಂಥ ಒಂದು ದೋಸೆ ರೆಡಿಯಾಗಿದೆ. ಫ್ರೆಂಡ್ಸ್, ಫೈನಲಿ ದೋಸೆ ರೆಡಿಯಾಗಿದೆ. ಊಟ ಮಾಡಿ ಬರುವ ಸಮಯ. ಹಾಗೆ ನಿಮಗೆ ಖಂಡಿತ ಈ ವಿಡಿಯೋ ಒಂದು ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ, ಆಯಿತಾ? ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Kinis Vasari ಯಾವಾಗಲೂ ಹೆಲ್ದಿ ರೆಸಿಪೀಸನ್ನೇ ನಿಮ್ಮ ಜೊತೆ ಶೇರ್ ಮಾಡುವಂಥದ್ದು. ಹಾಗೆ ನೀವು ಸಪೋರ್ಟ್ ಮಾಡಲೇಬೇಕು. Okay, thank you. Support ಮಾಡಿದ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಸ್ಪೆಷಲ್ ನೋಡಿದ್ರಲ್ಲ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ಮಳೆಗಾಲದ ಸ್ಪೆಷಲ್ ತೊಜಂಕ್ chagathe ಸೊಪ್ಪಿನ ದೋಸೆ, ತೈಕಿಳ್ಳೆ sannapolo.